Hi guys, welcome back to Shruti ಗೌಡರ ಮನೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಬೆಳಗ್ಗೆನೇ ಮಗನಿಗೆ ಫಸ್ಟ್ ಡೇ ಕ್ರಿಕೆಟ್ ಕ್ಲಾಸ್ ಬೆಂಗಳೂರಲ್ಲಿ. ಸೊ ಇಲ್ಲಿ 6 ಇಯರ್ಸಿಂದ ಹೋಗ್ತಾ ಇದ್ದಾನೆ, ಬಟ್ ಬೆಂಗಳೂರಲ್ಲಿ ಫಸ್ಟ್ ಡೇ ಆಗಿರೋದ್ರಿಂದ ಹಸ್ಬೆಂಡ್ ನಾನು ಕರ್ಕೊಂಡು ಹೋಗಿ ಸ್ವಲ್ಪ ಹೊತ್ತು ಅಲ್ಲೇ ಇದ್ದು ಆಮೇಲೆ ಹೊರಡ್ತೀನಿ ಅಂತ ಹೇಳ್ಬಿಟ್ಟು ಹೊರಟರು. ಸರಿ ಆಯಿತು, ಅಲ್ಲೇ ಇದ್ಬಿಟ್ಟು ಹೋಗಿ. ಫಸ್ಟ್ ಡೇ ಅಲ್ವಾ, ಅವನಿಗೂ ಎಲ್ಲ ಹೊಸೊಬ್ಬ ಫ್ರೆಂಡ್ಸ್ ಇರ್ತಾರೆ. ಅಂದರೆ ಇಲ್ಲಿ ಹೋಗ್ತಿದ್ದ, ಬೆಂಗಳೂರಲ್ಲಿ ಇವತ್ತೇ ಫಸ್ಟ್ ಟೈಮು. ಸೊ ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಇದ್ಬಿಟ್ಟು ಹೋಗಿ ಅವನಿಗೂ ಸ್ವಲ್ಪ ಸಮಾಧಾನ ಆಗುತ್ತೆ ಅಂತ ಹೇಳಿ ಹೇಳಿ ಕಳಿಸ್ದೆ. ಸರಿ ಆಯಿತು ಅಂದರು. ನಾವು ಇವತ್ತು ದೇವಸ್ಥಾನಕ್ಕೆ ಹೋಗೋದಿತ್ತು, ಅದಕ್ಕೆ ನಾನು ಹೊರಟಿಲ್ಲ. ಆ್ಯಕ್ಚುಲಿ ಬ್ಯಾಂಗ್ಳೂರ್ಗೆ ಹೋಗೋಣ ಅಂತಿದ್ದೆ. ಸೊ ಇವತ್ತು ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಹಾಗೆ ಕೋಲಾರ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಅಮ್ಮ ಬಂದ್ಬಿಟ್ಟು ಆಮೇಲೆ ಹೋಗು ಅಂತ ಹೇಳ್ತಾ ಇದ್ದಾರೆ. ನೋಡ್ಬೇಕು ಏನು ಮಾಡೋದು ಅಂತ ಅಂದ್ಬಿಟ್ಟು. ನಾವು ಹೊರಟಿರೋದು ಚಿಕ್ಕಬಳ್ಳಾಪುರ ಹತ್ರ ಏನು ಮುರುಘಾನ್ ಕುಂಟೆ ಅಂತ ಅಂದ್ಬಿಟ್ಟು ತುಂಬ ಜನಕ್ಕೆ ಗೊತ್ತಿರತ್ತೆ ಅಂತ ಅನ್ಕೋತೀನಿ. ಆ ಸೈಡ್ ಇರೋ ಅಂಥವ್ರಿಗೆ ಬಾಗೇಪಲ್ಲಿ ರೋಡ್ ಏನೋ ಬರುತ್ತದು. ತುಂಬ ತುಂಬ ನಂಬ್ತಾರೆ ಅಮ್ಮ ಅವರೆಲ್ಲ ಆ ದೇವಸ್ಥಾನನ. ನಾನು ಆಲ್ಮೋಸ್ಟ್ 9 ಇಯರ್ಸಿಂದ ಹೋಗ್ತಾ ಇದ್ದೀನಿ. 9 ಇಯರ್ಸಿಂದ ಹೋಗ್ತಿದ್ದೀನಿ ಅಲ್ಲಿಗೆ. ತೋರಿಸ್ತೀನಿ ಬನ್ನಿ ನಿಮಗೂ ಹೇಗಿದೆ ಏನು ಅಂತ ಅಂದ್ಬಿಟ್ಟು.
ರೆಡಿ ಆಗಾಯ್ತು, ಈಗ ಬಾಕ್ಸ್ ಪ್ಯಾಕ್ ಮಾಡೋದು. ಟೊಮೆಟೊ ಬಾತು, ನುಗ್ಗೆಕಾಯಿ ಸಾಂಬಾರು.
ಇಲ್ಲಿ ಬೆಳಗ್ಗೆ ಉಪವಾಸ ಹೋಗ್ಬೇಕಲ್ಲಿ, ಅಲ್ಲಿ ಪೂಜೆ ಎಲ್ಲ ಆದಮೇಲೆ ಊಟ ಮಾಡುವಂಥದ್ದು. ಬಾಕ್ಸ್ ತೊಗೊಂಡು ಹೋಗ್ಬಿಡ್ತೀವಿ ಯಾವಾಗ್ಲೂ ಇಲ್ಲಿ. ಅದಕ್ಕೆ ಹಸ್ಬೆಂಡ್ಗೂ ಕೂಡ ಬಾಕ್ಸ್ ಪ್ಯಾಕ್ ಮಾಡ್ಕೊಳ್ಳೋಣ. ಹೋಗುವಾಗ ಅಲ್ಲೇ ಕ್ರಿಕೆಟ್ ಕ್ಲಾಸ್ ಹತ್ರ ಇರ್ತಾರಲ್ಲ, ಅವ್ರಿಗೆ ಕೊಟ್ಬಿಟ್ಟು ಆಮೇಲೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿರುವಂಥದ್ದು. ಸಂಜೆ ಬರೋಷ್ಟ್ರಲ್ಲಿ ಸಾಂಬಾರು ರೆಡಿ ಇದ್ದರೆ ಸಾಂಬಾರು ಸರಿ ಹೋಗುತ್ತಲ್ವಾ, ಬರೋಷ್ಟ್ರಲ್ಲಿ ಅನ್ನ ಮಾಡಿಕೊಂಡ್ರೆ ಆಗುತ್ತೆ ಅಂತ ಎಲ್ಲರೂ ಕೂಡ ಒಬ್ಬೊಬ್ಬರೇ ರೆಡಿ ಆಗ್ತಿದ್ರು. ಇಲ್ಲಿ ಪೂಜೆ ಕೂಡ ಆಗಿತ್ತು, ನೋಡ್ಬೋದು ಹೇಗೆ ಕಾಣಿಸ್ತಿದೆ ದೇವ್ರ ಮನೆ ಅಂತ.
ಇವಾಗ ಹೊರಡ್ತಾ ಇದೀವಿ ದೇವಸ್ಥಾನಕ್ಕೆ. ಏನದು ಮುರುಘಾನ್ ಕುಂಟೆ ಎಲ್ಲ ಮರದ ಗೌರಿಬಿದ್ನೂರು. ಗೌರಿಬಿದ್ನೂರು. ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ. ಎತ್ಕೊಂಡಿದ್ದೀನಿ ಎರಡು ಸೌತೆಕಾಯಿ, ಎರಡು ಸೌತೆಕಾಯಿ ಹಾಕೊಂಡಿದ್ದೀನಿ. ಸೊ ಹೊರಡ್ತಾ ಇದೀವಿ, ಬನ್ನಿ ಇವಾಗ ಹಾಕೋಣ. ಹ್ಞೂ, ಹಾಕೊಂಡಿದ್ದೀನಿ.
ಕೋಚಿಂಗ್ ಮುಗಿಸ್ಕೊಂಡು ಹೋಗೋದಾ?
ಇಲ್ಲ, ಫಸ್ಟ್ ಅಲ್ಲ ಇವತ್ತು 8 ಗಂಟೆಗೆ ಹೋಗ್ತೀನಿ ಅಂದ್ರೆ ಈ ಅನ್ಸಿ ಅಮ್ಮ ಊಟ ಎತ್ಕೊಂಡು ಊಟ ಎತ್ಕೊಂಡು ಊಟ ಎತ್ಕೊಂಡು. ಇಲ್ಲಿ ಮಗಂದು ಕ್ರಿಕೆಟ್ ಕ್ಲಾಸ್ ಹತ್ರ ಬಂದೆ. ಆ್ಯಕ್ಚುಲಿ ಹಸ್ಬೆಂಡ್ ಇಲ್ಲಿ ಬಿಟ್ಟು ಹೋಗ್ತೀನಿ ಅಂತ ಅಂದ್ಬಿಟ್ಟು ಬೆಳಗ್ಗೆನೆ ಬಂದಿದ್ರು. ಸೊ ಅವ್ರು ಹಂಗೆ ಕರ್ಕೊಂಡು ಬಸ್ ಸ್ಟ್ಯಾಂಡಲ್ಲಿ ಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬಂದು ಊಟ ಕೊಡೋಣ ಅಂತ. ಹೇಗಿದೆ ಫಸ್ಟ್ ಟೈಮ್ ನಾನು ಬರ್ತಾ ಇರೋದು.
ಆ್ಯಕ್ಚುಲಿ ಇಲ್ಲಿ ಏನು ಬರೋದು ಬೇಡ, ಹಂಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಟೈಮ್ ಆಗಿತ್ತು ನಮಗೂ, ಬಟ್ ಅಮ್ಮ ಕೇಳಲಿಲ್ಲ, ಮಂಜುಗೆ ಬಾಕ್ಸ್ ಕೊಟ್ಬಿಟ್ಟು ಹೋಗೋಣ. ಅಮ್ಮ ಬೆಳಗ್ಗೆ ಬೇಗ ಎದ್ದು ಹೋದ್ರು, ಮಂಜು ಹೋಗೋಷ್ಟ್ರಲ್ಲಿ ಚಿಂಟು ಹೋಗೋಷ್ಟ್ರಲ್ಲಿ ಕೊಟ್ಟು ಕಳ್ಸೋಣ ಅಂತ. ಬಟ್ ಲೇಟ್ ಆಯಿತು, ಜಾಸ್ತಿ ಮಾಡಬೇಕಿತ್ತಲ್ಲ ಅದಕ್ಕೆ. ಅದಕ್ಕೆ ಇಲ್ಲ ಕೊಟ್ಬಿಟ್ಟು ಹೋಗೋಣ, ಮಂಜು ಬೇಡ ನಾನು ಅಲ್ಲೇ ತೊಗೋತೀನಿ ಅಂದರೂ ಕೇಳಲ್ಲ ಅಮ್ಮ. ಇಲ್ಲ ಬೇಡ, ಎರಡು ಟೈಮು ಏನಕ್ಕೆ, ನೀನು ಹೋಗೋದು ಲೇಟ್ ಆದರೆ ಮತ್ತೆ ರಾತ್ರಿಗೂ ಹೋಟ್ಲಲ್ಲಾಗುತ್ತೆ, ಸಾಂಬಾರು ರೈಸ್ ಎಲ್ಲ ಆಗಿದೆ ಎಲ್ಲ ಕೊಟ್ಬಿಟ್ಟು ಹೋಗೋಣ ಅಂತ. ನಾನು ನೋಡಿರಲಿಲ್ಲ. ಇಲ್ಲಿ ಬಂದು ಸಿಲಿಕಾನ್ ಸಿಟಿ ಕಾಲೇಜ್ ಇದೆ ಅಲ್ವಾ, ಅದು ಗ್ರೌಂಡು ತುಂಬ ಚೆನ್ನಾಗಿದೆ ದೊಡ್ಡದಾಗಿ. ಸೊ ಆಂಟಿ ಎಲ್ಲ ನೋಡಬೇಕು ಅಂದರು, ಅವ್ರನ್ನ ತೋರಿಸೋಣ ಅಂತ ಕರ್ಕೊಂಡು ಬಂದೆ.
ನೋಡ್ದ ಆಂಟಿ? ಅವಳೆ ನೋಡ್ಬೇಕು ನೋಡ್ಬೇಕಂತ ಬಂದ್ಬಿಟ್ಟು. ಹೋಗೋಣ ಬೇ.
ಹಸ್ಬೆಂಡ್ನ ಹೆಲ್ಮೆಟ್ ಸ್ಕೂಟರ್ ಹತ್ರ ಬಿಟ್ಬಿಟ್ಟು ಹೋಗೋಣ ಹಾಗೆ ಅಂತ ಹೋಗ್ತಾ ಇದ್ದೀವಿ. ಫುಲ್ ಕೋಲ್ಡ್ ಆಗ್ಬಿಟ್ಟಿದೆ ಇವಾಗ. ಅಲ್ಲಿ ಸ್ನಾನ ಮಾಡ್ಬೇಕು ಅಂತ ಏನಾಗುತ್ತೋ ಏನಾಗುತ್ತೋ, ಫುಲ್ ಕೋಲ್ಡ್ ಆಗ್ಬಿಟ್ಟಿದೆ. ಆಕ್ಚುಲಿ ಪ್ರತಿ ವರ್ಷ ಹೋಗ್ತೀನಿ ದೇವಸ್ಥಾನಕ್ಕೆ. ಲಾಸ್ಟ್ ಇಯರ್ ನಾನು ವಿಡಿಯೋ ಮಾಡಿದ್ದೆ ಅಂತ ಅನ್ಕೊಂತೀನಿ. ಅಂದ್ರೆ ಯುಗಾದಿ ಮುಗಿದು, ಅಲ್ಲ, ಶಿವರಾತ್ರಿ ಮುಗಿದು ಯುಗಾದಿ ಮುಗಿದು ಹೋಗಿ ದೇವ್ರಿಗೆ ಎಲ್ಲ ಇಟ್ಕೊಂಡು ಬರುವಂಥದ್ದು. ಅದು ಏನಾದ್ರು ಈಗ ಪೀರಿಯಡ್ಸ್ ಎಲ್ಲ ಆದಾಗ ಪೇಯ್ನ್ ಬರ್ತದೆ ಅಥವಾ ಮಕ್ಕಳಾದಾಗ ಈ ಥರ ಏನಾದ್ರು ಹರಕೆಗಳೆಲ್ಲ ಬರಲ್ಲ, ಹರಕೆ ಹೋಗುವಂಥದ್ದು. ನನಗೆ ತುಂಬಾ ಪೇಯ್ನ್ ಬರ್ತದೆ, ಬ್ಯಾಕ್ ಪೇಯ್ನ್ ಪೀರಿಯಡ್ಸ್ ಆದಾಗ ಅಂತ ಹೋಗ್ಬೇಕಾದ್ರೆ. ಸೊ ಅವಾಗಿಂದ ಹೋಗ್ತಾ ಇರೋದು ಪ್ರತಿ ವರ್ಷ. 3 ಇಯರ್ಸ್ ದೇವ್ರಿಗಲ್ವಾ, ಹೋದ್ರೆ ತಪ್ಪೇನಿಲ್ಲ ಅಂತ ಪ್ರತಿ ವರ್ಷ ಹೋಗ್ತಾ ಇದ್ದೀನಿ.
ಕಡೆ ತೋರ್ಸು ಬೆಟ್ಟ.
ಇದಾ ಅದಾ.
ಇದು
ಬಸ್
ಅಲ್ಲ.
ಪೂಜೆ ಸಾಮಾನು.
ಇಲ್ಲಿ ಬಂದು ದೇವಸ್ಥಾನದ ಹತ್ರ ಈಗ ಪೂಜೆ ಸಾಮಾನು ತಗೊಳ್ಳೋಣ ಅಂತ, ಪೂಜೆ ಸಾಮಾನು, ಪಚ್ಚೆ ಸಾಮಾನು ಎಲ್ಲ ಬರುತ್ತಲ್ಲ, ಅದೆಲ್ಲ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲಿ ಸಿಗ್ವಿ. ಕಾರಲ್ಲಿ ಪಾರ್ಕ್ ಮಾಡಿದೀವಿ.
ಎರಡಾರು.
ನಂದೊಂದು ಅನ್ಸಿಯಮ್ಮ ಎರಡು ತಗೊಂಡಿರೋದು ಅನ್ಸುತ್ತೆ.
ಆ್ಯಕ್ಚುಲಿ ಈ ದೇವಸ್ಥಾನ ಬಂದು ಗಂಗಮ್ಮನ ದೇವಸ್ಥಾನ. ಸೊ ಗಂಗಮ್ಮ ಅಂತಂದರೆ ನೀರು, ಸೊ ಗಂಗೆ ಮಾತೆ ಅಂದರೆ ನೀರೇ ಅಲ್ವಾ? ಸೊ ಅದಕ್ಕೆ ಪೂಜೆ ಮಾಡುವಂಥದ್ದು. ಇಲ್ಲಿ ಗಂಗಮ್ಮಂದು ದೊಡ್ಡ ಸ್ಟ್ಯಾಚು ಇದೆ. ಅದ್ರ ಕೆಳಗಡೆ ಒಂದು ಚಿಕ್ಕದಾಗಿ ಪುಟ್ಟದಾಗಿ ದೇವಸ್ಥಾನ ಇದೆ. ಅದನ್ನು ಬಿಟ್ಟರೆ ಮುಂದೆಗಡೆ ಕಲ್ಯಾಣಿ ಇದೆ. ಈ ಕಲ್ಯಾಣಿಗೆ ಗಂಗೆ ಮಾತೆ ಅಂತ ಹೇಳಿ ನೀರಿಗೆ ಪೂಜೆ ಮಾಡಿ, ಅದಾದಮೇಲೆ ನಾವಿಲ್ಲಿ ಮುಳುಗಿ, ಆಮೇಲೆ ಅದೇ ಒದ್ದೆ ಬಟ್ಟೆಯಲ್ಲಿ ಅಲ್ಲೊಂದಷ್ಟು ಪಚ್ಚೆ ಇಟ್ಟು ಪೂಜೆ ಮಾಡುವಂಥದ್ದು ತೋರಿಸ್ತೀನಿ ನಾನು ನೆಕ್ಸ್ಟು. ಸೊ ಇಲ್ಲಿ ನಾನು ಆಲ್ಮೋಸ್ಟ್ 8-9 ಇಯರ್ಸಿಂದ ಬರ್ತಾನೆ ಇದ್ದೀನಿ. ಅಮ್ಮ ಅವರಂತೂ ನಮ್ಮ ಅಜ್ಜಿ ಕಾಲದಿಂದ, ಅಂದರೆ ನಮ್ಮ ಅಮ್ಮವ್ರ ಅಮ್ಮನ ಕಾಲದಿಂದ ಇಲ್ಲಿಗೆ ಬರ್ತಾ ಇದ್ದಾರೆ. ಇಲ್ಲಿ ಮೇಯ್ನ್ ಏನಕ್ಕೆ ಬರ್ತಾರೆ ಅಂತಂದರೆ ತುಂಬ ಜನ ಮಕ್ಕಳಾಗದೇ ಇರೋವಂಥವ್ರು ಬರ್ತಾರೆ. ಹಾಗೆ ಪೀರಿಯಡ್ಸ್ ಬಂದಾಗ ತುಂಬ ಜನಕ್ಕೆ ಬ್ಯಾಕ್ ಪೇಯ್ನ್ ಬರುವಂಥದ್ದು ಇರ್ಬೋದು, ಅಥವಾ ತುಂಬ ಹೊಟ್ಟೆ ನೋವು ಬರುವಂಥದ್ದು ಇರ್ಬೋದು, ತುಂಬ ಎಕ್ಸಸ್ ಆಫ್ ಬ್ಲೀಡಿಂಗ್ ಆಗುವಂಥದ್ದು, ಈ ಥರದ್ದೆಲ್ಲ ಆಗುತ್ತಲ್ಲ. ಸೊ ಅವ್ರಿಗೆಲ್ಲ ಹರಕೆ ಮಾಡಿಕೊಂಡ್ರೆ ಇಲ್ಲಿ ಗಂಗಮ್ಮ ಒಳ್ಳೇದು ಮಾಡ್ತಾರೆ ಅಂತ ಹೇಳ್ತಾರೆ. ನನಗಂತೂ ಇಲ್ಲಿ ತುಂಬ ಬ್ಯಾಕ್ ಪೇಯ್ನ್ ಬರ್ತಿತ್ತು. ಇಲ್ಲಿ ಇಲ್ಲಿ ಮಾಡ್ಕೊಂಡು ಹೋದಾಗಿಂದ ನಾನು ತುಂಬ ಜನ ತುಂಬ ಸತಿ ನೋಡಿರ್ತೀರ ನೀವು, ನಾನು ಯಾವತ್ತೂ ಕೂಡ ಮಲಗಿದ್ದೇ ಇಲ್ಲ ಬ್ಯಾಕ್ ಪೇಯ್ನ್ ಅಂತೆಲ್ಲ ಕೂಡ. ಸೊ ನಂಗೆ ತುಂಬ ಬ್ಯಾಕ್ ಪೇಯ್ನ್ ಬರೋದಿಲ್ಲ ಆ ಥರ. ಸೊ ಅದು ಅವರವರ ನಂಬಿಕೆ. ಹಾಗೆ ಇಲ್ಲಿ ನಾವು ಪೂಜೆ ಮಾಡೋಕ್ಕೂ ಮುಂಚೆ ಗಂಗೆ ಮಾತೆಗೆ ಎಲೆ ಅಡಿಕೆ ಎಲ್ಲ ಅರಿಶಿನ ಕುಂಕುಮ ಅದೆಲ್ಲ ಇಟ್ಟು ದೇವ್ರಿಗೆ ಕೊಟ್ಟು ಅದನ್ನು ಗಂಗೆ ಮಾತೆನ ಪೂಜೆ ಮಾಡಿ ಅದರಲ್ಲಿ ಮುಳುಗುವಂಥದ್ದು, ಸೂರ್ಯನಿಗೆ ಒಂದು ನಮಸ್ಕಾರ ಮಾಡಿ ಈ ರೀತಿ. ಸೊ ಇಲ್ಲಿ ನಮ್ಮ ಆಂಟಿ ಮುಣುಗಿಸಿದೆ. ನಮ್ಮ ಆಂಟಿಗೆ ಮುಳುಗೋದಂದ್ರೇ ಕಷ್ಟ, ನಮ್ಮಮ್ಮ ಬಿಡಲ್ಲ ಯಾರನ್ನೂ ಮುಳುಗೋ ತನಕ. ಸೊ ಹಾಗೆ ಯಾರೆಲ್ಲ ಈ ದೇವಸ್ಥಾನಕ್ಕೆ ಬರ್ತೀರಾ ಅನ್ನೋದನ್ನ ಕಮೆಂಟ್ ಮಾಡಿ. ನನಗೆ ಗೊತ್ತಿರೋ ಮಟ್ಟಿಗೆ ಚಿಕ್ಕಬಳ್ಳಾಪುರ, ಚಿಂತಾಮಣಿ ಈ ಕಡೆ ಇರುವಂಥವ್ರು ತುಂಬ ಜನ ಈ ದೇವಸ್ಥಾನಕ್ಕೆ ಬರ್ತಾರೆ ನನಗೆ ಗೊತ್ತಿರೋ ಪ್ರಕಾರ. ಬಟ್ ನನ್ನ ವ್ಲಾಗಲ್ಲಿ ನಿಮ್ಮ ಯಾರ್ಯಾರು ಬರ್ತೀರಾ ಅನ್ನೋದನ್ನ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಒಬ್ಬರು ಅಜ್ಜಿ ಪಾಪ ಅವ್ರ ಕೈಯಲ್ಲಿ ಹತ್ತಕ್ಕಾಗ್ತಿರ್ಲಿಲ್ಲ, ಇಳಿದ್ಬಿಟ್ಟಿದ್ರು. ಸೊ ಇಟ್ಕೊಳ್ಳಿ ಅಜ್ಜಿ, ನಾನು ಹತ್ತಿಸ್ತೀನಿ ಅಂತಂದೆ. ದೇವ್ರು ಒಳ್ಳೇದು ಮಾಡ್ಲಮ್ಮ ನಿನಗೆ ಅಂತ ಹೇಳ್ಬಿಟ್ಟು ಹೋದರು. ಅದೊಂಥರ ಬ್ಲೆಸ್ಸಿಂಗ್ ಅಂತ ಅನಿಸ್ತು ನನಗೆ. ಸೊ ಇಲ್ಲಿ ನನಗೆ ಮಾಡ್ತಿದ್ದಾರಮ್ಮ, ನಾನು ಮಾಡ್ಕೊಂಡಿರುವಂಥ ವಿಶ್ ಏನಾದರೂ ಆದರೆ ಆದಷ್ಟು ಬೇಗ ನಿಮಗೂ ಕೂಡ ತಿಳಿಸ್ತೀನಿ. ಯಾರಾದರೂ ತುಂಬ ಬ್ಯಾಕ್ ಪೇಯ್ನ್ ಇದೆ ಅಥವಾ ತುಂಬ ನಾನು ನೋಡಿದ್ದೀನಿ ತುಂಬ ಜನ ಸಫರ್ ಆಗ್ತಿರ್ತಾರೆ ಪೀರಿಯಡ್ಸ್ ಪೇಯ್ನ್ಸ್ಗೆಲ್ಲ. ಸೊ ಅವರೆಲ್ಲ ಆರಾಮಾಗಿ ಹೋಗಿ ಇಲ್ಲಿ ಪೂಜೆ ಮಾಡ್ಕೋರೋದು. ಇದು ಹೇಗೆ ಅಂದರೆ ಶಿವರಾತ್ರಿ ಮುಗ್ದಿರಬೇಕು, ಯುಗಾದಿಗೂ ಮುಂಚೆ ಹೋಗುವಂಥದ್ದು. ತುಂಬ ಜನ ಬೇರೆ ಟೈಮಲ್ಲೂ ಹೋಗ್ತಾರೆ, ಅಮ್ಮ ಅದೇ ಟೈಮಲ್ಲಿ ಹೋಗುವಂಥದ್ದು. ಬಟ್ ಪ್ರತಿ ಸೋಮವಾರನೇ ಹೋಗಬೇಕು, ಬೇರೆ ದಿವಸ ದೇವಸ್ಥಾನ ತೆಗ್ದಿರಲ್ಲ ಅಂತ ಹೇಳ್ತಾರೆ. ಸೋಮವಾರನೇ ಹೋಗಿ ಇಲ್ಲಿ ಮಾಡುವಂಥದ್ದು ಗಂಗಮ್ಮಂಗೆ. ಸೊ ಇಲ್ಲಿ ಮುಳುಗಿ, ನಾನು ಮುಳುಗ್ದೆ, ಆಂಟಿ ಸರಿಯಾಗಿ ಮುಳುಗಿಲ್ಲ ನೀನು, ನೀಟಾಗಿ ಮುಳುಗಬೇಕು, ಮುಳುಗು ಮುಳುಗು ಅಂತ ಆಂಟಿ ಬಂದು ಮತ್ತೆ ಮುಳುಗಿಸ್ತಾ ಇದ್ದಾರೆ ಇಲ್ಲಿ. ಸೊ ಹೀಗೆ ಒಂದು 3ರಿಂದ 5 ಸತಿ ಮುಳುಗಬೇಕು ಅಂತ ಹೇಳ್ತಾರೆ. 5 ಸತಿ ಮುಳುಗಿ ತುಂಬ ಜನ ಇಲ್ಲಿ ಬರೋ ಅಂಥವ್ರು ಏನು ಮಾಡ್ತಾರೆ, ತುಂಬ ಜನ ಇರ್ತಾರೆ ಕಲ್ಯಾಣಿಯಲ್ಲೆಲ್ಲ, ನೀರೆಲ್ಲ ಗಲೀಜಿರುತ್ತೆ ಅಂತ ಹಂಗೆ ಬಂದು ಅವ್ರ ಮನೆಯಿಂದನೇ ಫ್ರೆಶ್ ಆಗಿ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ.
ಬಿಡ್ತಾನೆ ಇರ್ಲಿಲ್ಲ.
ಬಟ್ ನಾವಾಗಲ್ಲ, ಎಲ್ಲದನ್ನೂ ಫಾಲೋ ಮಾಡ್ತೀವಿ.
ಈಗ ಸ್ನಾನ ಇಲ್ಲ, ನೀರೆಲ್ಲ ಮುಳುಗಿ ಸ್ನಾನ ಆಯ್ತು ಅಂತ ಇನ್ನು ಇಲ್ಲಿ ಪಚ್ಚೆ ಇಡಕ್ ಬಂದಿದ್ದೀವಿ.
ಅಲ್ಲಿ ಕಲ್ಯಾಣಿ ಹತ್ರ ಗಂಗಾ ಪೂಜೆ ಮುಗಿಸಿದಾದ್ಮೇಲೆ ಇಲ್ಲಿ ಬಂದು ಬಾಳೆ ಎಲೆ ಏನು ತಂದಿರ್ತೀವಲ್ಲ ಅದನ್ನಿಟ್ಟು 5 ಕಲ್ಲುಗಳನ್ನು ಈ ರೀತಿ ಇಟ್ಟು ಇದನ್ನೇ ದೇವರು ಅಂತ ಪೂಜೆ ಮಾಡುವಂಥದ್ದು. ಕಲ್ಲುಗಳಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಹೂವು ಬಾಳೆಹಣ್ಣು ಈ ಥರ ಏನು ಪೂಜೆ ಸಾಮಾನು ತಂದಿರ್ತೀವಲ್ಲ ಅದನ್ನೆಲ್ಲ ದೇವರಿಗೆ ಇಟ್ಟು, ಸೊ ಅಲ್ಲಿ ಹೊಸ ಬಟ್ಟೆನ ಇಡುವಂಥದ್ದು. ನೀವು ಸೀರೆ ಇಡೋಂಗಿದ್ರೆ ಸೀರೆ ಇಡ್ಬೋದು, ಡ್ರೆಸ್ ಇಡೋಂಗಿದ್ರೆ ಡ್ರೆಸ್ಸನ್ನ ಇಡ್ಬೋದು. ತುಂಬ ಜನ ಲಂಗ ಬ್ಲೌಸ್ಗಳು ಈ ಥರ ತುಂಬ ಚಿಕ್ಕ ಚಿಕ್ಕ ಮಕ್ಕಳನ್ನೂ ಕೂಡ ಕರ್ಕೊಂಬಂದಿರ್ತಾರೆ. ಫ್ರಾಕ್ಗಳು ಎಲ್ಲ ಇಟ್ಟು ಪೂಜೆ ಮಾಡೋದನ್ನ ನಾನು ನೋಡಿದ್ದೀನಿ ಅಲ್ಲಿ. ಸೊ ಇದನ್ನು ಪಚ್ಚೆ ಇಡೋದು ಅಂತ ಕರೀತಾರೆ ನಮ್ಮ ಕಡೆ. ನೀವೇನಂತೀರಾ ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ. ಯಾರಾದರೂ ಹೋಗಿದ್ರು ಕೂಡ ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ?
ಇಲ್ಲಿ ಮಾಡ್ಕೋತಾ ಇದೀವಿ. 5 ಜನ ಒಂದೇ ರೋ ಅಲ್ಲಿ ಕೂತಿದ್ವಿ. ಅಮ್ಮ ಇಲ್ಲಿ ಇನ್ನೊಂದು ಏನು ಗೊತ್ತಾ, ಎಲೆ ಅಡಿಕೆಗೆ ಅಡಿಕೆ ಇಟ್ಟಿಲ್ಲ, ಅಡಿಕೆ ಪ್ಯಾಕೆಟ್ ಏನು ಬರುತ್ತಲ್ಲ ಅದನ್ನು ಇಟ್ಟವ್ರೆ. ತುಂಬ ಜನ ತುಂಬ ದೇವ್ರಿಗೂ ಕೂಡ ಮಾಡ್ರನೈಸ್ ಮಾಡಿಬಿಟ್ಟಿದ್ದಾರೆ ಈಗ. ಸೊ ಹೀಗೆ ಆದಷ್ಟು ಸೀರೆನೇ ಇಡ್ತೀನಿ ನಾನು. ಸೊ ನಾನು ಸೀರೆ ಎತ್ಕೊಂಡು ಬಂದಿಲ್ಲ, ಇದು ಪ್ಲ್ಯಾನ್ ಸಡನ್ನಾಗಿ ಫಿಕ್ಸ್ ಆಯಿತು. ನಾನು ಆ್ಯಕ್ಚುಲಿ ಕೋಲಾರಿಂದ ಬರೋದು ಅಂತ ಅಂದ್ಕೊಂಡಿದ್ದು, ಸಡನ್ನಾಗಿ ಫಿಕ್ಸ್ ಆಯ್ತಲ್ಲ ಬೆಂಗಳೂರಿಂದ ಹೋಗೋದು ಅಂತ. ಅದಕ್ಕೆ ಡ್ರೆಸ್ ತೊಗೊಂಡೆ. ನೆಕ್ಸ್ಟ್ ಹೆಂಗೂ ಚಿಕ್ಕಪೇಟೆಗೆ ಹೋಗಿದ್ನಲ್ಲ, ಸರಿ ಡ್ರೆಸ್ಸೇ ಇಟ್ಬಿಡೋಣ ಅಂತ ಅಂದ್ಬಿಟ್ಟು ಡ್ರೆಸ್ಸೇ ಇಟ್ಟು ಈ ಬಿಸಿಯಲ್ಲಿ ಸೀರೆ ಉಟ್ಕೊಂಡೆಲ್ಲ ಕಷ್ಟ ಆಗುತ್ತೆ ಅಂತ ಇಡ್ಬೋದು ಅಂತ ಹೇಳಿದ್ರಮ್ಮ. ಸೊ ಏಕೆಂದರೆ ಚಿಕ್ಕವರು ಮದುವೆ ಆಗೋಕ್ಕೂ ಮುಂಚೆಯಿಂದ ಗಂಗಮ್ಮನ ಪೂಜೆ ಮಾಡ್ಕೊಂಡು ಬಂದಿರ್ತಾರಲ್ಲ, ಅವರೆಲ್ಲ ಡ್ರೆಸ್ಗಳನ್ನೇ ಇಡ್ತಾರೆ, ಇಡ್ಬೋದು ಅಂತ ಹೇಳಿದ್ರು. ಸರಿ ಅದಕ್ಕೆ ಅಂತ ಅಂದ್ಬಿಟ್ಟು ಇಟ್ಟು ಇಲ್ಲಿ ಪೂಜೆ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ಅವರವರು ಏನು ನಾವು ನಂಬಿಕೆ ಇಟ್ಟು ಯಾವುದೇ ಪೂಜೆ ಮಾಡಿದ್ರು ಕೂಡ ಫಲ ಸಿಗುತ್ತೆ. ನಂಬಿಕೆ ಇಡದೆ ನೀವು ಎಷ್ಟೇ ದೊಡ್ಡ ಪೂಜೆ ಮಾಡಿದ್ರೂ ಕೂಡ ಅದಕ್ಕೆ ಫಲ ಸಿಗಲ್ಲ ಅಂತ ನಾನು ಹೇಳ್ತೀನಿ. ನಂಬಿಕೆ ತುಂಬ ದೊಡ್ಡದು. ಒಂದು ಚಿಕ್ಕ ಕಲ್ಲನ್ನು ಇಟ್ಟು ಅದನ್ನೇ ಒಂದು ದೇವರಂತ ಪೂಜಿಸಿದ್ರೆ ಅದಕ್ಕೆ ಸಿಗುವಂತಹ ಏನಿದೆ ಲಾಭ ಸಿಕ್ಕೇ ಸಿಗುತ್ತೆ. ನಾವು ದೊಡ್ಡ ವಿಗ್ರಹದ ಮುಂದೆ ಕೂತ್ಕೊಂಡು ದೇವರನ್ನ ನಂಬದೆ ಸುಮ್ಮನೆ ಏನೋ ಒಂದು ಮಾಡ್ತಾ ಇದೀವಿ ಪೂಜೆ ಅಂತಂದರೆ ಅದು ಯಾವುದಕ್ಕೂ ಕೂಡ ಫಲ ಸಿಗೋದಿಲ್ಲ. ಸೊ ದೇವರ ಪೂಜೆಯಲ್ಲಿ ನಂಬಿಕೆ ತುಂಬ ದೊಡ್ಡದು ಅಂತ ಹೇಳ್ತೀನಿ. ನಂಬಿಕೆ ಶ್ರದ್ಧೆ ಇದ್ದರೆ ಸಾಕು, ಇಲ್ಲಿ ಯಾವುದೇ ಆಡಂಬರ ಬೇಕಾಗಲ್ಲ ದೇವರ ಪೂಜೆಗೆ. ನಾನು ಬಿಲೀವ್ ಮಾಡೋದು ಇಷ್ಟೇ. ಇಲ್ಲಿ ಪ್ರಸಾದಕ್ಕೆ ಅಂತ ಅಮ್ಮ ಅವಲಕ್ಕಿ ಮಾಡ್ತಾ ಇದ್ದಾರೆ. ಬೆಲ್ಲ ಮತ್ತು ಅಕ್ಕಿನ ಕೂಡ ಇಡ್ತಾರೆ. ಸೊ ಅಮ್ಮ ಅವಲಕ್ಕಿ ಮಾಡಿ 5 ಇಡಿನ ಇಡಬೇಕಾಗುತ್ತೆ. 5 ಇಡಿ ಅವಲಕ್ಕಿ ಅಕ್ಕಿ ಮತ್ತು ಬೆಲ್ಲನ ಮಿಕ್ಸ್ ಮಾಡಿದ್ರೆ ಹಾಗೆ ಇಡ್ಬೋದು. ಸೊ ನಾನಿವತ್ತು ಏನು ತೊಗೊಂಡೋಗಿರ್ಲಿಲ್ಲ, ಅಮ್ಮನೇ ಮಾಡಿದ್ರು. ಅಮ್ಮನ ಮನೆಯಿಂದ ಹೋಗಿದ್ರಿಂದ ಅಮ್ಮನೇ ಅವಲಕ್ಕಿ ಮಾಡಿದರು. ಇಲ್ಲಾಂದರೆ ನಾನು ಸಪ್ರೇಟಾಗೆಲ್ಲ ಮಾಡ್ಕೊಂಡು ಹೋಗ್ತೀನಿ. ಹೀಗೆ ನಾವು ಈ ಥರ ಮಾಡ್ತೀವಿ. ತುಂಬ ಜನ ಪಚ್ಚೆ ಗಂಗಮ್ಮನಿಗೆ ಮನೆಗಳ ಹತ್ರನೇ ಇಡುವಂಥವ್ರು ಇರ್ತಾರೆ. ಸೊ ನಾನು ಹೀಗಿಟ್ಟೆ, ಡ್ರೆಸ್ ಏನು ತೊಗೊಂಡೋಗಿದ್ದಲ್ಲ ಆ ಡ್ರೆಸ್ಸನ್ನು ಇಲ್ಲಿ ಇಡ್ತಾ ಇದ್ದೀನಿ. ಆ್ಯಕ್ಚುಲಿ ತುಂಬ ಜನ ಅದು ಅಡ್ರೆಸ್ ಕೂಡ ಕೇಳ್ತಾ ಇದ್ದೀರಾ. ನನ್ನ ಹತ್ರ ಅಡ್ರೆಸ್ ಇಲ್ಲ, ನನ್ನ ತಮ್ಮನ್ನ ಕೇಳಿದ್ದೀನಿ. ಅವನ ಹತ್ರ ಏನಾದ್ರು ಇದ್ದರೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ. ನೋಡಿ ಆಂಟಿ ಸೀರೆ ಇಡ್ತಾ ಇದ್ದಾರೆ, ಅಮ್ಮ ಆಂಟಿ ಇಬ್ಬರು ಸೀರೆ ಇಟ್ಟರು, ನಾವೆಲ್ಲ ಕೂಡ ಡ್ರೆಸ್ಗಳನ್ನ ಇಟ್ವಿ. ನೋಡ್ಬೋದು ಎಲ್ಲರೂ ಕೂಡ ಈಗಿಟ್ಟು ಪೂಜೆಗೆಲ್ಲ ರೆಡಿ ಮಾಡಿದ್ವಿ. ಇನ್ನು ಪೂಜೆ ಮಾಡೋದಷ್ಟೇ. ನೋಡ್ಬೋದು ಈ ರೀತಿ ಇಡಿ ಮಾಡಿ 5 ಇಡಿ ಇಡ್ತಾ ಇದ್ದಾರೆ. ನನ್ನ ತಮ್ಮ ಫ್ರೀ ಇದ್ದ ಪಾಪ, ಅವನಿಗೆ ಕಾಲೇಜ್ ರಜಾ ಇತ್ತಂತೆ ರೋಚನ್ಗೆ, ಅವ್ನು ಕರ್ಕೊಂಡು ಬಂದ. ಆ್ಯಕ್ಚುಲಿ ಆ ಹಸ್ಬೆಂಡ್ಗೆ ಬಸ್ಸಲ್ಲಿ ಕಳಿಸ್ದೆ ನಾನಿವತ್ತು, ಯಾಕೆಂದರೆ ನಮ್ಮ ಕಾರಾದರೆ ದೊಡ್ಡದಿರತ್ತಲ್ಲ, ಎಲ್ಲರೂ ಇಡಿಸ್ತೀವಿ. ನನ್ನ ತಮ್ಮನ ಕಾರಲ್ಲಿ ಆಗೋದಿಲ್ಲ, ಮತ್ತೆ 5 ಜನ ಆಗ್ತೀವಿ, ಸಾಲೋದಿಲ್ಲ. ನೀವು ಬಸ್ಸಲ್ಲಿ ಹೋಗಿ ಒಬ್ಬರೇ ಅಲ್ವಾ, ನನ್ನ ಕಾರ್ ಎತ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಅವನ ಪಾಪ ಬಸ್ಸಲ್ಲಿ ಕಳಿಸಿ ನಾನು ಕಾರ್ ತೊಗೊಂಡು ಬಂದೆ. ಇಲ್ಲಿ ಆಲ್ಮೋಸ್ಟ್ ಎಲ್ಲ ಪೂಜೆ ಕೂಡ ಮುಗಿತಾ ಬಂತು. ಇಲ್ಲಿ ಪೂಜೆ ಎಲ್ಲ ಆದಮೇಲೆ ನಾವೇನು ಡ್ರೆಸ್ ಇಟ್ಟಿರ್ತೀವಲ್ಲ ಅದನ್ನು ಹಾಕ್ಕೊಂಡು ಅಲ್ಲಿ ಗಂಗಮ್ಮನ ಹತ್ರ ಹೋಗಿ ಪೂಜೆ ಮಾಡುವಂಥದ್ದು ಈ ರೀತಿ. ಸೊ ಹೀಗೆ ನಾವು ಆಚರಣೆ ಮಾಡುವಂಥದ್ದು.
ಎಲ್ಲ ಹೊರಗಡೆ ಇದ್ದೀನಿ, ಏನು ಹೇಳು? ನಿನಗೆ ಯಾಕೆ ಅವೆಲ್ಲ? ಏನು ಹೇಳು? ಇಲ್ಲೆಲ್ಲ ದೇವಸ್ಥಾನಕ್ಕೆ ಬಂದಿದ್ದೀನಿ, ದೇವಸ್ಥಾನಕ್ಕೆ ಬಂದಿದ್ದೀನಿ. ಯಾವ್ದಮ್ಮ ಇದು? ಮುದ್ಗಾನ್ಗುಂಟೆ, ಗೌರಿಬಿದನೂರು ಹತ್ರ. ಹ್ಞೂ ಹ್ಞೂ, ಆಂಧ್ರ ಆಂಧ್ರ ಎಲ್ಲಿದ್ಯಾ? ಎಲ್ಲಿದ್ಯಾ?
మొక్క బాగా తలనొప్పి అంతా ఉండకూడదు.
ಈಗ ಪೂಜೆ ಮಾಡಿದೆಲ್ಲ ಆಯ್ತು ಇಲ್ಲಿ. ಪೂಜೆ ಮಾಡಿ ಪ್ರಸಾದ ತಿಂದು ಇವಾಗ ಇದನ್ನೆಲ್ಲ ತಗೊಂಡು ಹೊರಡೋದು. ಏನು ತಗೊಳ್ಳಲ್ಲ, ಬರೀ ಡ್ರೆಸ್ ಮಾತ್ರ. ಇದನ್ನ ಗಂಗಮ್ಮಂಗೆ ಇಟ್ಟಿರೋದಲ್ಲ, ಪಚ್ಚೆ ಇಟ್ಟಿರೋದಲ್ಲ, ಏನು ತೊಗೊಂಬಾರ್ದಲ್ಲಮ್ಮ. ಬರೀ ಡ್ರೆಸ್ ಮಾತ್ರ ತಗೊಂಡು, ಇದು ಒಂದೇ ಬಟ್ಟೆ ಎಲ್ಲ ಡ್ರೆಸ್ ಚೇಂಜ್ ಮಾಡ್ಕೊಂಡು ಊಟ ಮಾಡಿ ಹೊರಡೋದು ಅಷ್ಟೇ. ಬನ್ನಿ.
ಅದನ್ನ ಹೇಳ್ಬಿಟ್ಟು ಕುತ್ಕೊಂಬೇಕು.
ಅಲ್ಲಿಂದ ಎಲ್ಲ ರೆಡಿ ಆಗಿ ಬಂದ್ವಿ. ಈಗ ಇಲ್ಲಿ ಊಟ ಮಾಡೋಣ ಅಂತ ಅಂದ್ಬಿಟ್ಟು, ಬೆಳಗ್ಗೆ ಉಪವಾಸ ಇರ್ತೀವಲ್ಲ, ಸೊ ಈಗ ಊಟ ಮಾಡೋದು. ಟೊಮೆಟೊ ಬಾತ್ ಮಾಡಿದ್ದಾರೆ, ಮಜ್ಜಿಗೆ, ಸೌತೆಕಾಯಲ್ಲಿ ಕಡಲೆ ಬೀಜ ತಿಂದೆ, ಅದಕ್ಕೆ ನನ್ನ ತಮ್ಮ ಹೇಳ್ತಾವನೆ.
ಚೆನ್ನಾಗಿ ಕಡಲೆಕಾಯಿ ತಿನ್ಬಿಟ್ಟು ಉಪವಾಸ ಅಂತ.
ಅತ್ತೆ ಇಲ್ಲ ಇನ್ನು.
ಎಲ್ಲ ಆಂಟಿ
ಬಟ್.
ಮೇಕಪ್ ಆಗ್ತದಾರೆಲ್ಲ ಈಗ. ಗಾಯತ್ರಿ ಏನ್ ಮಾಡ್ಕೋತಾ ಇದ್ಯಾ?
ನಾನು ನಂಗೆ ಹಾಕ್ಬಿಡಮ್ಮ.
ನಿನ್ನೆ ಹಾಕ್ತೀನಿ, ನಿನ್ನೆ.
ಹೆಂಗಂದ್ರೆ ಹಂಗೆ ಹಾಕ್ತಿ. ಆಮೇಲೆ ನಂಗೆ ಫೋನ್ ಮಾಡಿ ಕೇಳು.
ಈಗ ವಾಪಸ್ ಓಡ್ತಾ ಇದೀವಿ, ಪೂಜೆ ಎಲ್ಲ ಆಯ್ತು.
ಗಾಡಿ ಬರ್ತೈತೆ, ಬಿಸಿಲು ಬರ್ತೈತೆ.
ತಣ್ಣ ಗಾಳಿ ಬರ್ತಾ ಇದೆ ಅಲ್ಲ.
ಅಮ್ಮ ಸ್ವಾಮಿ.
ದೇವಸ್ಥಾನಕ್ಕೆ ಹೋಗಿ ಬಂದ್ವಿ, ಮತ್ತೆ ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ. ಚೆನ್ನಾಗಿ ನಿದ್ದೆ ಮಾಡಿದ್ವಿ. ಆಂಟಿ, ನಮ್ಮ ಆಂಟಿ ಡ್ರೆಸ್ಸು ಚೇಂಜ್ ಮಾಡಿಲ್ಲ, ಚೆನ್ನಾಗಿ ನಿದ್ದೆ ಮಾಡಿದ್ಲು. ಪೂಜೆ ಎಲ್ಲ ಚೆನ್ನಾಗಾಯ್ತಾ?
ಚೆನ್ನಾಗಾಯ್ತು.
ಚೆನ್ನಾಗಾಯ್ತು ಪೂಜೆ ಅಂದರೆ ತುಂಬ ಚೆನ್ನಾಗಾಯಿತು. ಜನ ಕಡಿಮೆ ಇದ್ರಲ್ಲ ಆಂಟಿ ಸತಿ, ಜನ ಕಡಿಮೆ ಇದ್ರು, ಚೆನ್ನಾಗಾಯ್ತು ಪೂಜೆ. ನಾನು ಆ್ಯಕ್ಚುಲಿ ಇವತ್ತು ಊರಿಗೆ ಹೋಗೋಳು, ಹೋಗೇ ಇಲ್ಲ. ಚೆನ್ನಾಗಿ ನಿದ್ದೆ ಮಾಡ್ಬಿಟ್ಟಿದ್ದೀನಿ, ಹೋಗಲೇ ಇಲ್ಲ. ಈಗ ನನ್ನ ತಮ್ಮ ಇಲ್ಲೇ ಇದ್ದ, ಆಂಟಿ ಮಗ ವಿಶ್ವ, ಎಲ್ರಿಗೂ ಗೊತ್ತಿರುತ್ತಲ್ಲ. ಆಫೀಸ್ಗೆ ಹೋದ ಅವನು, ಇಲ್ಲಿಂದಾನೇ ಹೋದ 9 o'clock. ಇವಾಗ 9ಇಂದ ಮಾರ್ನಿಂಗ್ 7ವರೆಗೂ ಅಂತ. ಅದು ಏನು ಶಿಫ್ಟ್ಗಳು ಚೇಂಜ್ ಆಗುತ್ತೆ ಏನೋ. ಸೊ ಅದಕ್ಕೆ ಹೆಂಗೆ ಬಾ ಅಂತ ಹೇಳ್ಬಿಟ್ಟು ಕಳ್ಸಿದ್ವಿ. ನಾಳೆ ಹೋಗ್ತೀನಿ ನಾನು ಊರಿಗೆ, ಆಂಟಿನೂ ನಾಳೆ ಹೋಗ್ತಾಳಂತೆ. ನಾನು ಎಷ್ಟು ದಿವಸ ಇರ್ತೀನೋ ಅಷ್ಟು ದಿವಸ ಇರಬೇಕು ಅಂತ ಇಟ್ಕೊಂಡಿದ್ದೀನಿ ಅವಳು. ಸೊ ಮಗ ಇವತ್ತು ಫಸ್ಟ್ ಡೇ ಕ್ರಿಕೆಟ್ಗೆ ಹೋಗಿದ್ದ. ಹೆಂಗಿತ್ತು ಚಿಂಟು? ಬಾಯ್ಲಿ ಚಿಂಟು ಕ್ಲಾಸಿಗೆ ಹೋಗಿದ್ದ ಇವತ್ತು. ಹೆಂಗಿತ್ತು ಎಕ್ಸ್ಪೀರಿಯನ್ಸ್ ಚಿಂಟು?
ಚೆನ್ನಾಗಿತ್ತು.
ಚೆನ್ನಾಯ್ತಾ ಕ್ಲಾಸು?
ಹಾಂ.
ಇಷ್ಟ ಆಯ್ತಾ?
ಹ್ಞೂ.
ಹೋಗ್ತೀಯಾ?
ಹ್ಞೂ.
ಖುಷಿ ಆಯ್ತಾ? ಅಳ್ತಿದ್ದ ಫಸ್ಟು, ಹೋಗಲ್ಲ ನಾನಿಲ್ಲಿ ಹೋಗಲ್ಲ, ಎಲ್ಲದನ್ನು ಬಿಟ್ಬಿಟ್ಟು ಹೋಗ್ಬರ್ಬೇಕಾ ಅಲ್ಲಿಂದ ಅಂತ ಆಯ್ತಾ. ಸೊ ಅಡ್ಜಸ್ಟ್ ಆಗಿದ್ದಾನೆ.
ಅವ್ರ ಮಾಮನ ಮನೇಲಿ ಬಂದಿದ್ದಾರೆ. ಸೊ ಹಿಂಗೆ ವ್ಲಾಗ್ನ ಎಂಡ್ ಮಾಡಿರಲಿಲ್ಲ, ಅದಕ್ಕೆ ವ್ಲಾಗ್ನ ಎಂಡ್ ಮಾಡೋಣ ಅಂತ ರೋಚನ್ ಕರ್ಕೊಂಡು ಹೋಗಿದ್ದು. ಪಾಪ ಹಸ್ಬೆಂಡ್ಗೆ ಹೋಗೋಕ್ಕಾಗಿಲ್ಲ ಅಲ್ಲ, ರಜಾ ಹಾಕೋಕ್ಕೆ. ಬಸ್ಸಲ್ಲಿ ಏನು ಹೋಗ್ತೀರಾ ಅಂದ್ಬಿಟ್ಟು ಅವನೇ ಕರ್ಕೊಂಡು ಹೋಗಿದ್ದ. ಸೊ ಹಸ್ಬೆಂಡ್ ಬಸ್ಸಲ್ಲಿ ಹೋದ್ರು ಬೆಳಿಗ್ಗೆ. ಕಾರ್ ಇಲ್ಲೇ ಇದೆ ನಮ್ಮದು, ನನ್ನ ತಮ್ಮನ ಕಾರ್ ಸರ್ವಿಸಿಗೆ ಕೊಟ್ಟಿದ್ದ. ಆಂಟಿ ಎಲ್ಲರೂ ಕೂಡ ಇಲ್ಲೇ ಬಂದಿದ್ರು, ಅವರು ಕೂಡ ಹೋದರು. ಅವನು ಆಫೀಸ್ಗೆ ಹೋದ. ನಾವೆಲ್ಲ ಇವಾಗ ಮತ್ತೆ ಶಾಪಿಂಗ್ ಹೊರಟಿದ್ವಿ. ನಮ್ಮಮ್ಮನೂ ಡ್ರೆಸ್ ಚೇಂಜ್ ಮಾಡಿ. ಎಲ್ಗಮ್ಮ?
తూకోబాయ్ తలకాయనకి.
ಮಾವು ಎಲ್ಲ ಹೋದ?
విశాల్మ.
ಶಾಪಿಂಗ್ ಮುಗೀತಾ ಇಲ್ಲ ನಮ್ಮಮ್ಮಂದು. ಚಿಕ್ಕಪೇಟೆ ಎಲ್ಲ ಶಾಪಿಂಗ್ ಆಯಿತು, ಇವಾಗ ವಿಶಾಲ್ ಮಾಡಿ ಶಾಪಿಂಗ್. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ ಅದೆಲ್ಲ. ಈ ವಿಡಿಯೋ ಲೆಂತ್ ಆಗುತ್ತೆ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಸೊ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಓಕೆನಾ? ಬಾಯ್ ಮಾಡಮ್ಮ, ಬಾಯ್.